ಹಬ್ಬದ ರಜೆ ಸ್ಟಾರ್ಟ್ ಆಯಿತು. ಹತ್ತು ವರ್ಷದ ಅಗಸ್ತ್ಯ ಅವನ ಅಜ್ಜನ ಮನೆಗೆ ಬಂದಿದ್ದ. ಹಳ್ಳಿ ತುಂಬ ಹಸಿರು, ಹಕ್ಕಿಗಳ ಕೂಗು, ನದಿಯ ನುಡಿ, ಇದೆಲ್ಲ ಅವನಿಗೆ ಅಪೂರ್ವ ಅನುಭವ. ಮೊಬೈಲ್ ಇಲ್ಲ, ಟಿ ವಿ ಇಲ್ಲ, ಆದರೆ ನಗು, ಆಟ ಮತ್ತು ಸಹಜತೆ ಇವು ಹೆಚ್ಚು. ಒಂದು ದಿನ ಆಟ ಆಡುವ ವೇಳೆ ಅಲ್ಲಿ ಹಳ್ಳಿ ಗಡಿಯ ಹಳೆಯ ಅಶ್ವತ್ಥ ಮರದತ್ತ ಗೆಳೆಯರು ಹೋದರು. ಆ ಮರದ ಬಗ್ಗೆ ಹಳ್ಳಿಯವರು ಮಾತನಾಡುವಾಗ ಅಲ್ಲಿ ಒಬ್ಬರೇ ಹೋಗದೇ ಇರುವುದು ಒಳ್ಳೆಯದಂತ ಮಾತನಾಡ್ತಿದ್ರು. ರಾತ್ರಿ ವೇಳೆ ಹೋದರೆ ಅಲ್ಲಿಗೆ ಕಣ್ಮರೆ ಆಗ್ತಾರೆ ಅಂತ ಮಾತುಕತೆ ನಡೀತಾ ಇತ್ತು. ಇದೆಲ್ಲ ಕೇಳಿದ ಅಗಸ್ತ್ಯನಿಗೆ ತುಂಬ ಕುತೂಹಲ ಉಂಟಾಯಿತು. ಅಗಸ್ತ್ಯ ಇನ್ನೊಂದು ದಿನ ಮಧ್ಯಾಹ್ನ ಎಲ್ಲರೂ ನಿದ್ದೆ ಮಾಡುತ್ತಿದ್ದಾಗ ಅದೇ ಹಳೆಯ ಮರದತ್ತ ಹೋಗಲು ನಿರ್ಧರಿಸಿದ. ಆ ಮರದ ಹತ್ತಿರವಿದ್ದ ಹಳೆಯ ಶಿಲೆಯ ಮೇಲೆ ಕುಳಿತಾಗ ಅವನು ನೆನಪಿಸಿಕೊಂಡ, ಅಜ್ಜನು ಒಂದೆಡೆ ಏನೋ ರಹಸ್ಯದ ಪೆಟ್ಟಿಗೆ ಬಗ್ಗೆ ಹೇಳಿದ್ದನ್ನು ಜ್ಞಾಪಿಸಿಕೊಂಡ. ಮರದ ಬೇರುಗಳ ಪಕ್ಕದಲ್ಲಿ ಒಂದು ದ್ವಾರವಿತ್ತು. ಆತನು ಅದನ್ನು ತಳ್ಳಿದಾಗ ಒಂದು ಸಣ್ಣ ಗುಹೆ ಬಾಗಿಲು ತೆರೆಯಿತು. ಒಳಗೆ ಒಂದು ಹಳೆಯ ಲಾಕರ್ ಪೆಟ್ಟಿಗೆ ಇತ್ತು. ಅದರ ಮೇಲೆ ಇಂಗ್ಲಿಷ್ನಲ್ಲಿ "Truth lies where silence grows" ಅಂತ ಬರೆದಿತ್ತು. ಅಗಸ್ತ್ಯ ಪೆಟ್ಟಿಗೆ ತೆರೆದಾಗ ಅದರಲ್ಲಿ ಒಂದು ಹಳೆಯ ದಿನಚರಿ ಮತ್ತು ಕೆಲವು ಛಾಯಾಚಿತ್ರಗಳು ಇದ್ದವು. ಆ ದಿನಚರಿಯಲ್ಲಿ ಅವನ ಅಜ್ಜಿಯ ಬಗ್ಗೆ ಬರೆದಿತ್ತು. ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಅವರು ಆ ಮರದ ಕೆಳಗಡೆ ಬಂದು ಅವರ ಆತ್ಮಕಥೆಯನ್ನು ಬರೆದೆಂದು ಅದರಲ್ಲಿ ತಿಳಿಸಿತ್ತು. ಅಗಸ್ತ್ಯ ಪೆಟ್ಟಿಗೆಯ ಜೊತೆಗೆ ಮನೆಗೆ ಹಿಂತಿರುಗಿದನು. ಅಜ್ಜ ಅದನ್ನು ನೋಡಿ ಆಶ್ಚರ್ಯದಿಂದ ಅವರು ನೆನಪಿಸಿಕೊಂಡ್ರು, ಈ ಪೆಟ್ಟಿಗೆಯನ್ನು ಅವರ ಧೈರ್ಯ ಚಿಹ್ನೆಯಾಗಿ ತಮ್ಮ ಪತ್ನಿ ಇಟ್ಟುಕೊಂಡಿದ್ಲು. ಅಗಸ್ತ್ಯ ಆ ಅಜ್ಜಿಯ ಕಥೆಗಳನ್ನು ಜನರಿಗೆ ತಿಳಿಸುವಂತೆ ಪ್ರಯತ್ನ ಪಟ್ಟನು. ಈ ಹಳ್ಳಿಯ ಮರದ ಕೆಳಗಿನ ಆ ಪೆಟ್ಟಿಗೆ ಒಂದು ಅವನಿಗೆ ಪಾಠ ಕಲಿಸಿತು. So finally, moral of the story ಏನು ಅಂದರೆ, ರಹಸ್ಯ ಎಷ್ಟೇ ಕಾಣೆಯಾಗಿದ್ದರೂ ಅದು ತಿಳಿಯುವಾಗ ಅದು ಕಥೆಯಾಗಿ ಜೀವಿಸಬೇಕು. ನಿಮಗೆ ಈ ಸ್ಟೋರಿ ಇಷ್ಟ ಆದರೆ ಇದೇ ಥರ ಸ್ಟೋರೀಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.